ಮಂದ್ಯಾಗ ಹೇಳತನ ಕೈ ಎತ್ತಿ
ನಿನ್ನ ಸಾಬೂನು ಸ್ಲೋನಾ?
ಮನಸರೆ ಮಾಡೇನೋ ಪ್ರೀತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ನಡುವೋರಾಗ ಕಡದರ ಕಡಲಿ ಬರತನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸಾರೆ ಮಾಡೇನೋ ಪ್ರೀತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ನಡುವೋರಾಗ ಕಡದರ ಕಡಲಿ ಬರತನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರ ಮಾಡೇನೋ ಪ್ರೀತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ, ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ಅಲ್ಲಿ ನಾ ಊರಿಗಾರ ಹೊಸ್ದಾಗಿ ಅಂತ ಹೇಳಿ ಟೀಚರ್ ಆಗಿ ಬಂದೀನಿ, ಆದ್ರೆ ಹುಡುಗರ ಹಳಿನ ಭಾಳ ಜಾಸ್ತಿ ಆಗಿತ್ತು ನನಗೆ. ತಂಡ್ಯಾಗ ನೀವು ಕೇಳಿರ ಯಪ್ಪ, ಒಬ್ಬಾಕಿ ಹೊಂಟ್ರ ಬಿಟ್ರಿ ಹಂಗ ನೀವ್ಯಾರ ಚುನ್ಮರಿ
ಚುನುಮರಿ ಅನ್ನು. ನಿಮ್ಮವ್ ಹೆಣ್ಮರಿ.
ನಿಮ್ಮಪ್ಪ ಹೊಂತ ಮರಿ.
ಹಿಂದಿತ್ತಂದ್ರ
ಆದ್ರೆ ಯಾರು ಬರ್ತಾರಲ್ಲ ಅವ್ರ ಒಂದು ಕೈ ನೋಡಿ ಮಜಾ ಮಾಡಿ ಕೈ ಬಿಟ್ರೆ ಏನು ಹೊಕ್ಕೈತ್ ನಮ್ಮ ಅಪ್ಪನ ಗಂಟ ಅಂತೀನಿ. ಬಿಡು ಮಗಳನ್ನ ಅಲ್ಲ. ಕಾಕಂಡ್ಕಿ ಊರಾಗ
ಓಡ್ಸಿಕೆ.
ಕಾಕಂಡ್ಕಿ ಊರಾಗ ನಿನ್ನ ನೆನಪ ಬರ್ತೈತಿ, ಕಾಕಂಡ್ಕಿ ಊರಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಏನೇನು ಆಗತೈತಿ, ನೆನಪ ಬರ್ತೈತಿ ಮನದಾಗ ಏನೇನು ಆಗತೈತಿ. ಹಿಂದಿಂದ ಹೊಂಟಾಗ ನಾ ಮುಂದ ಬಂದಾಗ, ಹಿಂದಿಂದ ಹೊಂಟಾಗ ನಾ ಮುಂದ ಬಂದಾಗ, ಮುಂದ ಬಂದಾಗ ಹುಡುಗ ಏನೇನು ಆಗತೈತಿ, ಮುಂದ ಬಂದಾಗ ಹುಡುಗ ಏನೇನು ಆಗತೈತಿ. ತಡ್ರಿ, ಯಾರು ಬರಾಕತ್ತಾರ ಕೇಳಿ.
ನಿಮ್ಮವ್ ಹೆಣ್ಮರಿ.
ನಿಮ್ಮವ್ ಹೊತ್ತು ಮರಿ.
ಬಂದ ಮಾಮನ ಬುಲೋಟ್ ಗಾಡಿ ಫಡ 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 ಬಂದ ಮಾಮನ ಬುಲೋಟ್ ಗಾಡಿ ಧಡ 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 ಧಡ.
ಧಡ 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 ಧಡ.
ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕೈದಿ ಧಡ ಧಡ ಧಡ, ಮನದಾಗ ಕೈದಿ ಧಡ ಧಡ ಧಡ. ಹೇ ಮಾಮ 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 ಬುಲೆಟ್ ಮಾಮ, ಹೇ ಮಾಮ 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 ಬುಲೆಟ್ ಮಾಮ. ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳ ಪಟ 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 ಪಟ, ಕೇಳ ಪಟ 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 ಪಟ. ಹೇ ನಾಟಕ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡದಾರ, ಮನದಾಗ ಕೈತಿ ಧಡ ಧಡ ಧಡ, ಮನದಾಗ ಕೈತಿ ಧಡ ಧಡ ಧಡ. ಕೇಳ ಮಾಮ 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 ಬುಲೆಟ್ ಮಾಮ, ಕೇಳ ಮಾಮ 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 ಬುಲೆಟ್ ಮಾಮ.
ಹೌದಾ?
ಶೆಡ್ಗ್ ಬಾ, ಶೆಡ್ಗ್ ಬಾ,
ಈ ಸ್ಟೆಪ್ ಈ ಸ್ಟೆಪ್ ಮಾಡ್ಬೇಕು ನಾ. ಮಾಡ ಮಾಡಿ ಸ್ಟೆಪ್ ಮಾಡ್ಬೇಕು ನಾ, ಕಲ್ಕೋಬೇಕು ನಾ ಇದನ್ನ ಈಗ.
ಶೆಡ್ಗ್ ಬಾ.
ಒಟ್ಟ ಕಲ್ಕೋಬೇಕು ನಾ ಇದನ್ನ.
ಏನು
ಇನ್ನೇಮ್ ಹಾಡ ಹಾಡ್ತೀನಿ, ಒಟ್ಟ ನಾ ಇದನ್ನ ಕಲ್ಕೋಬೇಕು.
ಇನ್ನ ಇನ್ನೊಮ್ಮೆ ಬಡ್ಕೊಂಡು ನೋಡುನು.
ಹಿಂಗ
ಹಾ ಬಂದರಿ ಮಾಮನ ಬುಲೆಟ್ ಗಾಡಿ ಪಡ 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 ಪಡ.
ಎಬಸ್ ಎಬಸ್.
ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡತ, ಮನದಾಗ ಅಕ್ಕೈತಿ ಧಡ ಧಡ ಧಡ, ಮನದಾಗ ಅಕ್ಕೈತಿ ಧಡ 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 ಧಡ. ಇಷ್ಟನೇ ಸ್ಟೆಪ್
ತಪ್ಪೈತಿನ ಇನ್ನ ಇಲ್ಲ
ಇಪ್ಪತ್ತು
ಹೊಸಾದಿದು ಕಾಲೆತ್ತದು.
ಇಲ್ಲ ಇಲ್ಲ ಇಲ್ಲತೆ. ಚೋರಿ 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 ಮಮ್ಮರ್ ಚೋರಿ ರೇ ಈ ಮಸ್ತ್ ಸಾರಿ ರೇ ಪಾಣಿನ ಬೇಡ ಬೇಡೋ ಚಾಲರ ಪಾಣಿನ ಜಾರಿ ರೇ ಢೋಲೋ ಹಲಾತಿ ಚಾಲರ ಮತ್ತೆ ಪರಕಾಸಿ ಬೇಳಸಾನಿ ಚೋರಿ ಜಾರಿ ರೇ ಗಂಭೀರ ಜಾರಿ ರೇ ಚೋರಿ ಪಾಣಿನ ಜಾರಿ ರೇ.
ಹೌದಾ? ಯಾವ್ದು
ಇದು ಬಂಜಾರ ಬಂಜಾರ ನಮ್ಮ ಬಂಜಾರ.
ಅಂತದನ?
ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ್ ಮಾಡತಿ ಪ್ಯಾಶನ್ನ.
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ್ ಮಾಡತಿ ಪ್ಯಾಶನ್ನ.
ಮಾಡದಿ ಪ್ಯಾಶನ್ನ ಅರೆದ ಹುಡುಗರಿಗೆ ಮುದುಕರಿಗೆಲ್ಲ ಹಿಡಿದದೆ ಟೆನ್ಷನ್ನ,
ಅರೆ
ಹೌದಾ?
ಅರೆದ ಹುಡುಗರಿಗೆ ಮುದುಕರಿಗೆಲ್ಲ ಹಿಡಿದದೆ ಟೆನ್ಷನ್ನ.
ಹೋರ ಸುತ್ತಾರ ಹಣಮಪ್ಪ ಹೊರಗ ನಿನ್ನರು ಕೆಳತಾರ, ನೀನು ಬಲ್ಲಂಗ ಪ್ರೆಸೆಂಟ್ ಮಾಡತಿ ಓಣಿ ಓಣಿ ತಿರುಗ.
ಮ್ಯಾಗಿಂದ ಮ್ಯಾಗ ತಳಗಿಂದ ತಳಗ ಮ್ಯಾಗಿಂದ ಮ್ಯಾಗ ತಳಗಿಂದ ತಳಗ ನಡುವಿನ ಜಾಗ ಏನ ಸಬಲ್ಲ ಎಲ್ಲಿ ಫುಲ್ಲ.
ಮ್ಯಾಲಿಂದ ಮ್ಯಾಲ ತೆಳಗಿಂದ ತೆಳಗ ನಡುವಿನ ಜಾಗ ಏನ್ ಹೌಸ್ಫುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗಿ ಎಲ್ಲ ಹೌಸಫುಲ್ಲ, ಎಲ್ಲಿ ನೋಡಿದ್ರಲ್ಲಿ ಎಲ್ಲಿಗೆ ಎಲ್ಲ ಹೌಸಫುಲ್ಲ. ಓ ಓ, ಕನ್ನಡ ಸಾಲಿ ಹೈಸ್ಕೂಲ್ ಸಾಲಿ ಎಲ್ಲ ಹೌಸ ಫುಲ್ಲ, ಹಿಂದ ಹೌಸ ಫುಲ್ಲ ಹುಡುಗಿ ಮುಂದ ಹೌಸ ಫುಲ್ಲ, ಹಿಂದ ಹೌಸ ಫುಲ್ಲ ಹುಡುಗಿ ಮುಂದ ಹೌಸ ಫುಲ್ಲ. ತಳಗಿಂದ ತಳಗ ಮ್ಯಾಲಿಂದ ಮಾಲ, ತಳಗಿಂದ ತಳಗ ಮ್ಯಾಲಿಂದ ಮ್ಯಾಲ, ನಡುವಿನ ಜಾಗ ಏನ್ ಹೌಸ್ ಫುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗಿ ಎಲ್ಲ ಹೌಸ ಫುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗಿ ಎಲ್ಲ ಹೌಸ ಫುಲ್ಲ.
ಛೇ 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 ಛೇ, ಸಾಕ್ ಸಾಕಾಗಿ ಹೋದ್ ನೋಡ್ರಿ. ಈ ನಮ್ಮ ಈ ನಮ್ಮ ಬಡಿಯಾರ ಕೆಲಸ. ಈ ನವ್ನ ಹುಟ್ಟಿದಾಗ ಹೊಟ್ಲ ಮಾಡಾಕು ಬಡಿಗೇರ್ಬೇಕ, ಹೆಸರು ಇಡುವಾಗ ತೋಟ್ಲ ಮಾಡಾಕು ಬಡಿಗೇರ್ಬೇಕ, ಕೊನೆಗೆ ಹೊತ್ಕೊಂಡು ಹೋಗುವಾಗ ಸಿದ್ಗಿ ಮಾಡಾಕು ಬಡಿಯಬೇಕು, ಲಾಸ್ಟ್ ಕೊನೆಗೆ ಹೋಗುವಾಗ ಇದು ಮಾಡಾಕು ಬಡಿಗೇರ್ಬೇಕು. ಹುಡುಗಿ ಏನೈತದ ಇದೆ ನೋಡಿ.
ಹುಡುಗ ಏನು
ತೋ ನಾವು
ರೀ, ನಮಗ್ ಹಳಸಿದ್ದು ಗಿಳಿಸಿದ್ದು ಏನು ಬ್ಯಾಡ್ರಿ. ಕಟ್ಟ ಕಟ್ಟ ಅನ್ನುವಂಗ ಐದ್ನೂರು ರೂಪಾಯಿ ನೋಟ್ ಕೊಡ್ರಿ. ಯಾಕಂದಿ ಬಿರಾಣಿ ತಿಂದ ಭಾಳ ದಿನ ಆಯ್ತು.
ಈಕಿ ಭಾಳ ಮಾಡಿ ಸೂಪರ್ ಭಿಕ್ಷುಕಿ ಅಂತ ಕಾಣಿಸ್ತಾಳ್ರಿ.
ರೀ ನಾ ಭಿಕ್ಷುಕಿ ಅಲ್ರಿ, ಹೊಸ್ದಾಗಿ ಬಂದ ಕಣ್ಣು ಟೀಚರ್ ತಿದೀನಿ.
ಏನ್ರಿ ಮೇಡಮ್ರ, ನೀವು ಎರಡೂ ಅವು ಹೆಡ್ ಲೈಟ್ ಆಫ್ ಆಗ್ಯಾವಲ್ಲ, ಹುಡುಗರಿ ಹೆಂಗ ಕಲಿಸ್ರಿ ನೀವು ಸಾಲಿನ ನೀವು?
Okay, thank you.
ರೇ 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 ನಾ ಬ್ರ್ಯಾಂಡ್ ಅಭ್ಯಾಸಲಿಟ್ಟ ಅಗದಿ ಏಕ್ ನಂಬರ್ ಟೀಚರ್ ದೀನ್ರಿ ಅಂತೀನಿ. ಈ ಊರಿ ಯಾವಾಗ
ಚಡ್ಡಕ್ ಬಾ, ಚಡ್ಡಕ್ ಬಾ, ಚಡ್ಡಕ್ ಬಾ.
ಮೊದ್ಲ ಇಲ್ಲ ನಮ್ ನಾ ಬರಾಕ್ ರೆಡಿ ಕೇಳ ಮತ್ತವನು
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನಾ ಈಗಲೇ ಸದ್ಯಕ್ಕೆ ರೆಡಿ, ಸದ್ಯಕ್ಕೆ
ಅನ್ನ
ಬಾರಿ.
ರೆಡಿ ನಾಟಕ ಮಾಡಕ್ ಕರೆನ
ಎಲ್ಲಿಗೆ ರೆಡಿ? ಕರೆನಾ
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಹೋಗಿ.
ರೆಡಿ? ಹೊಡೆ.
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು.
ಇನ್ನೊಂದ್ ಸ್ವಲ್ಪ ಎತ್ತು,
ಹಾ
ಇನ್ನೊಂದ್ ಸ್ವಲ್ಪ ಎತ್ತು.
ಪುಗ್ಸಟ್ಟಿ ನೋಡೋ
ಎಲ್ಲ ಕಾಣುತ್ತ.
ಇಲ್ಲ ಎಲ್ಲ ಮುಚ್ಕೊಂಡಿ ನಾನು. ಈ ಊರಿಗೆ ಹೊಸ್ದಾಗಿ ಬಂದ ಟೀಚರ್ ಇದ್ದೀನೋ ನಾನು.
ಕಾಲೆತ್ ನೋಡೋನು.
ನಾ ಆದ್ರೂ ಇದೇನ
ಇದು ಗೂಟ.
ಬಿಸುಕಲ್ ಐತೇನ್ರಿ? ಬಿಸುಕಲ್ ಐತೇನ್ರಿ? ಬಿಸುಕಲ್ ಐತೇನ್ರಿ?
ಈ ಗೂಟ ನಿಮಗ ಕುಟ್ಟಾಕ ಬೀಸಾಕ ಇರ್ಲಿಕ್ಕಂದ್ರ ನನ್ನೊಂದು ತಯಾರಿದ್ದದ ಒಂದು ಎಕ್ಸ್ಟ್ರಾ ಗೂಟ ಐತಿ, ಇನ್ ತಗೊಂಡು ಓದ್ಬಿಡ್ರಿ.
ಬಿಸುಕಲ್ ಐತೇನ್ರಿ? ಬಿಸುಕಲ್ ಐತೇನ್ರಿ?
ಬೇಕೇನ್ ಬ್ಯಾಡ್ರಿ?
ನಮಗ್ ಬೇಸುಕಲ ಅಲ್ಲ, ಬೇಸುಕಲ ಹಳಿ ಗೂಟ ಪಾಠ ನಮಗ್ ನಡೆಯಂಗಿಲ್ರಿ.
ಹಾ ಗ್ರ್ಯಾಂಡ್ ಗ್ರ್ಯಾಂಡ್ ಬೇಕ್ರಿ.
ಏನೇ ಇದ್ರು ಆ
ಟೀಚರ
ಬನ್ನಿ ಬನ್ನಿ ಬನ್ನಿ, ಬರ್ತೇನೆ ಬರ್ತೇನೆ, ಸಮಾಧಾನ.
ಈಕಿ ಸೀತಾನ ಪಾತ್ರ ಮಾಡ್ತಾಳ ಅಂತ ಕೇಳು ನನ್ನ ಕೂಡ.
ಬಾ.
ಓಡ್ಸಿಕೆ ಓಡ್ಸಿಕೆ ಓಡ್ಸಿಕೆ.
ಏ ಪಿಸರಿಕೆ ನೀ ಬಾ.
ಹೇಳು ಟೀಚರ, ನೋಡಾಕ ಏನ್
ಚಂದಂಗೆ ಹಾಕೋರು.
ಮೇಡಮ್ಮಾರ ಮೇಡಮ್ಮಾರ
ಟೀಚರ ನೋಡಾಕ ಚಂದದ್ರಿ.
ನೀವೇನ್
ಇದ ಹುರುಪಿನ್ಯಾಗ ಒಂದ್ ಒಗಿರ್ಲ ಈ ಥಂಡಿ ಹೋದಾಗ.
ಅಲ್ಲ, ನೀವು ಹೋಗಿದ್ರಂದ್ರ ನಾವು ಕೇಳಿವ, ನಾವು ಎತ್ತಿದ ಕೈನ ಅಡಿ ಜಡಸ
ಯಬಸ್ ಯಬಸ್.
ಕಟ್ಟಿ ಕಟ್ಟಿ.
ಕರಿತನ ಬಾರ ತರತನ ತಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ.
ಏ ಗಿಡ್ಡಿ,
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ.
ಯಬಸ್ ಯಬಸ್.
ಕರಿತನ ಬಾರ ತರತನ ತಾರ, ಕರಿತನ ಬಾರ ತರತನ ತಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ಕರಿತನ ಬಾರ ತರತನ ತಾರ, ಕರಿತನ ಬಾರ ತರತನ ತಾರ, ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಾತ್ರಿ ಹಾಕೊಂಡ ಕೌಂದಿ ಮುಸುಕ ಪುನಃ ಹಚ್ಚಾಕಿ ನನ್ನ ಕಾಡಾಕ. ಮಾವ ಅನ್ನಾಕಿ ನೀ ನಕ್ಕ ನಕ್ಕ, ಕೆಂಪಿ ತಪ್ಪಿಸಿದಿ ನೀ ನನ್ನ ದಿಕ್ಕ.
ಹಿಡಿದುಲ ಬುಕ್ಕ ದುಡದರ ಬದುಕ, ಹಿಡಿದುಲ ಬುಕ್ಕ ದುಡದರ ಬದುಕ, ನನ್ನ ಬಾಳಿಗೆ ಆಗಿ ಬಗಳಕ. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈಲೆ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈಲೆ ಜೋರ. ಕಳ್ಳ ಬಲ್ಯಾನ ಹೆಣ್ಣ ನೀನ, ಕಾಜಿ ಮಾಡಾಕಿ ಅಷ್ಟರೇ ನನ್ನ. ಮನಸೈತಿ ನಿಂದ ಹಸನ, ಅದ್ಕ ಇಷ್ಟ ಕೊಟ್ಟನ ನಿನ್ನ. ನಿಮ್ಮ ಅಪ್ಪನನ್ನ ಅಡಿಯ ಅನ್ನ ತಾನ, ನಿಮ್ಮ ಅಪ್ಪನನ್ನ ಅಡಿಯ ಅನ್ನ ತಾನ, ಹುಡಿಯ ಹಾಕಾಕ ತರ್ತಾನ ಹಣ್ಣ. ರಗಡ ಮಾಡಿ ನೀರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ಲಲ ಲ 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 ಲ.
ಬಾಗ್ಲೆ ಕಡಿ, ಬಾಗ್ಲೆ ಕಡಿ.
ಹೋಗ್ಲಿ ಅಂದಂಗ ನೀವು ಯಾರು?
ನನ್ನ ಹೆಸರ ಮ ಅಳಗಾಲ, ನಮ್ಮ ಅಪ್ಪನ ಹೆಸರ ಮಳೆಗಾಲ, ನಮ್ಮ ಹೆಸರ ಬರಗಾಲ.
ಸಂಧಿ
ಬಡಿಗೆ ಕೆತ್ತಿ ಸಂಧಿ ನೋಡಿ ಬಡಿಯೋರ ಬಡಿಗೆ ಬಸ್ಯಾ ರೀ ಬಸ್ಯಾ.
ಅದೆಲ್ಲ ಓಕೆ. ಇದೇನ್ರಿ ಬಡ್ಗಿ ಕೆತ್ತಿ ಸಂಧ್ಯಾಗ ಬಡಿದಂದ್ರೆ ಏನ್ರಿ ಇದು?
ಇದು ನಿಮಗೆ ಗೊತ್ತಿಲ್ಲನ?
ಇಲ್ರಿ.
ನಿಮಗೆ ಜನರ ನಾಲೆ ಭಾಳ ಕಡಿಮೆ ಇದೆ ಕಾಣ್ತದೆ.
ಹಾ ಬಾ ಬಡಸ್ಕೋ ಬಾ, ಗುಟ್ಟಿಲೆ ಬಡಿತಾನ.
ಹಿಂಗ ಚೂ ಬಂಗ್ ಕೆತ್ತಿ ಒಳಗೆ ಬಡಿದು ತಿಳಿತಲ್ಲ?
ಹಿಡ್ಕೋ ಹಿಡ್ಕೋ ಹಿಡ್ಕೋ
ಎಲ್ಲಿ ಮಾಡಿ ಮನಿ?
ಹಿಡ್ಕೋ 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 ಹಿಡ್ಕೋ.
ತಿಳಿತಲ್ಲ? ಅಲ್ಲ ಅಲ್ಲ, ಹೊಡೆದು ಹೊಡೆದು ಅರ್ಬಿ ಕಲ್ಲು ಹೊಡೆದ್ರ ಅದ್ರ ಮಜಾನೇ ಬರೀತ.
ಯಾವ ಯಾವ
ಹಿಂಗಂದೆ ಮತ್ತೆ ತಡ ಮಾಡ್ತಿ ಬಾ ಅಲ್ಲ ಮುಂದೆ ಬಾ, ಹಿಡ್ಕೋ ಬಾ ಹಿಡ್ಕೋ ಬಾ, ಹಿಡ್ಕೋ ಹಿಡ್ಕೋ.
ಹಾ ಹಾ ಹೊಡಿ ಹೊಡಿ. ಅಲ್ಲ, ನಾನು ನೀನು ಮೂವತ್ತು ರೂಪಾಯಿ ಲಿಪ್ಟಿಗೆ ಹಚ್ಕೊಂಡಾಗಿ ಇಟ್ಟು ತಿಂಡಿ ಇರ್ಬೇಕಾದ್ರ ನನ್ನಂತ ಗಂಡಸ ನನ್ನಂತ ಗಂಡಸ ಎರಡು ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ಕ್ವಾರ್ಟರ್ ಕೊಡ್ತೀನಿ.
ಏನ್ ಬೆಲ್ಲ? ಏಯ್
ನನ್ನ ಗಾಡಿ ಇರ್ಬೇಕು ತಿಂಡಿ.
ರೊಟ್ಟಿ ಮಾಡ್ತೀರೇನ್ರಿ?
ಕ್ವಾರ್ಟರ್ ಕುಡಾಕ ಗಂಡಸದೇನಿ?
ಯಾವ ಊರಾಕಿ?
ಉಳಕಿದಕ್ಕೆ ಯಾವ್ದಕ್ಕೂ ಗಂಡಸಲ್ಲ ಏನಿ?
ಈಗ ಕ್ವಾಡ್ ಈಗ ಹೊಳ್ಕೋದಕ್ಕೂ ಎಲ್ಲ ಕಾಯ್ದಿನ, ಆದ್ರ ಕ್ವಾರ್ಟರ್ ಕೊಡ್ತಾ ಗಂಡಸ ಕೊಡ್ತಾರೆ, ಹೆಣ್ಣು ಹೆಣ್ಮಕ್ಳು ಕೊಡ್ತಾರೆ ನೀವು ಕ್ವಾರ್ಟರ್.
ಹುಚ್ಚಾಳೆ ಹುಚ್ಚ ಹೋಗ ಬೆಂಗಳೂರು ತುಂಬಾ ಬರೀ ಹೆಂಗಸರ ಕಾಂತಾರ ಬಾರ್ನ್ಯಾಗ.
ಏ ಏನ್ ಮಾಡುದು?
ಮೇಡಮ್.
ಹೆಂಗಸರು ಹೆಂಗಸರ ಕುಡಿತಾರೋ ಡಬ್ ಹಾಕತ್ತಾರು, ಗಂಡಸ ಏನ್ ಮಾಡ್ಬೇಕ?
ಓಡ್ಸಿಕೆ.
ಏ ಪಿಸರಿ ಕೇಸ್.
ಮಾಮ ನೋಡುನು.
ಅಲ್ಲಿ ನೋಡಲ್ಲಿ ಹೆಂಗಸರು ಕುಡಿದು ದಮ್ ಮುಣ್ಕೋತಾರಂತ.
ಹಾ, ಇವಾಗ ಏನ್ ಮಾಡ್ಬೇಕು ಮತ್ತೆ? ಹೆಂಗಸರು ಜಬ್ಬ ಮುಖತಾರ ಕುಡ್ದಿಸಿದಾಗ.
ಕುಬಸ್ ಐತೇನ್ರಿ?
ಹೆಂಗಸರು ಮುಣ್ಕೊಳಂಗಿಲ್ಲ ದೋಸ್ತ, ತಿಳ್ಕೊ ಅಟ್ಟ.
ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್ ಕಂಗ್ರಾಚ್.
ಹೇಳ ಹೇಳ ಹೇಳ.
ನಿಮಗ ಜಾಸ್ತಿ ಆದ್ರ ನಿಮ್ನ ಎಬ್ಸೋದ ಕಷ್ಟ ಐತಿ.
ಹಾ,
ನಾವು
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ನಮ್ಮನ್ನ ನಮ್ಮ ನಮ್ಮ ಮಗ ಬಗ್ಗಸಾಗಲ್ಲ ಗಂಡಸರಿಗೆ ಯಾರಿಗೂ.
ನಮ್ಮನಿಲ್ಲೋ ಅನ ಬೇಡ, ಕಟ್ಟ ಮಾಡಿನ ನಾಲಿಗೆ
ನೋಡ, ಏ ಕಟ್ಟ ಆಗು ಮಾತಲ್ಲ ಅದು. ದೇವರ ಕೊಟ್ಟ ಪಿಪಿ ಐತಿ, ದೇವ್ರ ಕೊಟ್ಟ ಅದು ಕಟ್ಟಲ್ಲ. ಅಡಿ ಒಂಬತ್ತ
ಸಮಾಧಾನ ಬಾ. ನಾ ಕಟ್ ಮಾಡಿನ ಅಂದ್ರೆ ಏನ ತಿಳ್ಕೊಂಡಿ?
ಹಾ, ಸಾಧ್ಯ ಆಗಲ್ಲ ಅದು.
ಏನ ತಿಳ್ಕೊಂಡಿ? ನೀ ಏನಾರು ತಿಳ್ಕೊಂಡಿ?
ಅದು ಯಾವ ಟೈಮ್ನಾಗ ನೋಡ್ಬೇಕು ಅದ ಟೈಮ್ ನೋಡ್ಬೇಕಾಗತ್ತದ. ಹಂಗ ಸಿಕ್ಕಂಗ ನೋಡಕ್ ಬರಲ್ಲ.
ನಾನು ಕಟ್ ಮಾಡ್ತೀನಿ ಅಂದದ್ದು ನಿನ್ ನಾಲಿಗೆ, ನೀ ಏನ್ ತಿಳ್ಕೊಂಡಿಯೋ?
ಮತ್ ನಾವು ನಾಲಿಗೆ
ಹಲ್ಲ ಹಚ್ಚಿರೇನ್ರಿ?
ಅಂದ್ರ ನೀ ಅಲ್ಲಿಗೆ ಹೊಂಟಿ ಅಂದ್ರ ನೀ ಎಟ್ ಬರಗೆಟ್ಟ ನಿಂತಿ ಅಂದಂಗಾಯ್ತು.
ಏ ಅಲ್ಲಿ
ಉಳ್ಳಾಡಾಕ್ ಬಂದಿರೇನ್ರಿ?
ಅಲ್ಲಿಗೆ ಹೋಗೋದು ಹೋಗೋದು ಆಯ್ತ, ಎಲ್ಲರಿಗೂ ಗೊತ್ತೈತದ.
ಎದ್ರದ್ ಗೊತ್ತೈತಿ ಏನ್ ಮಾತಾಡತ್ತೀಯೋ?
ಹಾ,
ನಿಮ್ಮ ನಿಮ್ಮ ಗೂಗಿ
ಏನಾಯ್ತು ಏನಿಲ್ಲ.
ಹುಡುಗ್ಯಾರಂದ್ರಿ ಹುಡುಗ್ಯಾರಂದ್ರಿ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆಳಕಾಗೋ ಪೆಪ್ಪರಾಗ್ತೀಯಪ್ಪ. ಹುಡುಗ್ಯಾರಂದ್ರಿ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆಳಕಾಗೋ ಪೆಪ್ಪರಾಗ್ತೀಯಪ್ಪ.
ದುಂಡನ ಗಲ್ಲದ ಎಳಿ ಪೋರಿ ನೋಡತಿ ಹುಳು ಹುಳು ಮಾರಿ, ನೆಟ್ಟಗ ಉಡತಿ ಸೀರಿ
ಹೌದು, ಹ್ಮ್
ಸೋಗಿನ ಸುಕುಮಾರಿ. ದುಂಡನ ಗಲ್ಲದ ಎಳಿ ಪೋರಿ ನೋಡತಿ ಹುಳು ಹುಳು ಮಾರಿ, ದುಂಡನ ಗಲ್ಲದ ಎಳಿ ಪೋರಿ ನೋಡತಿ ಹುಳು ಹುಳು ಮಾರಿ, ನಟ್ಟಗ ಉಡತಿ ಸೀರಿ ನಟ್ಟಗ ಉಡತಿ ಸೀರಿ ಸೋಗಿನ ಸುಕುಮಾರಿ, ದುಂಡನ ಗಲ್ಲದ ಎಳಿ ಪೋರಿ.
ಹೌದ. ಪಂಚಮಿ ಜೋಕಲ್ಲಿ ಆಡುನು ಜೋಡಿಲಿ ಮಾವ
ಇಲ್ಲೇ ದಿನ ಇಲ್ಲೇ ದಿನ
ಇಲ್ಲದೆ
ಇಲ್ಲೇ ದಿನ.
ಉಳ್ಳಾಡಾಕ್ ಬಂದಿರೇನ್ರಿ? ಉಳ್ಳಾಡಾಕ್ ಬಂದಿರೇನ್ರಿ?
ಬೇಕೈತ್ರು ಸಾಕಂದ್ರು ಬಿಡಬ್ಯಾಡ ಮಾವನನ್ನ, ಹೊಳ್ಳಿ ನೆನಸ ಬೇಕ ನಿನ್ನ. ಬಿಡಬ್ಯಾಡ ಮಾವನನ್ನ, ಹೊಳ್ಳಿ ನೆನಸ ಬೇಕ ನಿನ್ನ. ಪಂಚಮಿ ಜೋಕಲಿ ಆಡುನು ಜೋಡಿಲಿ ಮಾವ ಇಲ್ಲದೆ ಬೇಕೈತ್ರು ಸಾಕಂದ್ರು ಬಿಡಬ್ಯಾಡ ಮಾವನನ್ನ, ಹೊಳ್ಳಿ ನೆನಸ ಬೇಕ ನಿನ್ನ, ಬಿಡ ಬ್ಯಾಡ ಮಾವ ನನ್ನ, ಹೊಳ್ಳಿ ನೆನಸ ಬೇಕ ನಿನ್ನ.
ಲಕ್ಷ್ಮಿ ಶಿರೋಳ ನಿನ್ನ ಮಾರಿ ಸುಪರ ಕಣ್ಣ ಹಾಕ್ಯಾರ ಯಾರ್ಯಾರ, ನೀ ನಕ್ಕಾಗ ಬಾಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ ಜಗದಾಗಿಲ್ಲ ಯಾರ, ಜಗದಾಗಿಲ್ಲ ಯಾರ.
ಕೊಡೋದೈತ್ ನೋಡ್ರಿ ಇದು.
ಲಕ್ಷ್ಮಿ ಶಿರೋಳ ನಿನ್ನ ಮಾರಿ ಸುಪರ ಕಣ್ಣ ಹಾಕ್ಯಾರ ಯಾರ್ಯಾರ, ಲಕ್ಷ್ಮಿ ಶಿರೋಳ ನಿನ್ನ ಮಾರಿ ಸುಪರ ಕಣ್ಣ ಹಾಕ್ಯಾರ ಯಾರ್ಯಾರ, ನೀನಕ್ಕಾಗ ಬಾಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ ಹುಡುಗಿ ಜಗದಾಗಿಲ್ಲ ಯಾರ, ಹುಡುಗಿ ಜಗದಾಗಿಲ್ಲ ಯಾರ. ಲಕ್ಷ್ಮಿ ಶಿರೋಳ ನಿನ್ನ ಮಾರಿ ಸುಪರ ಕಣ್ಣ ಹಾಕ್ಯಾರ ಯಾರ್ಯಾರ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರ್ದಾರ ಬಾಳ ಚಂದ ಬೆಳದಿ, ನೀ ನರ್ತಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯಾರ ಕೆಂಪಗ ನೀ ಬುಳ್ಳದಿ. ನೀ ಹುಟ್ಟಿದಾಗ ನಿನಗ ಏನ್ ಹಚ್ಚಿ ಎರ್ದಾರ ಬಾಳ ಚಂದ ಬೆಳದಿ, ನೀ ನರ್ತಾಗ ನಿನಗ ಏನ್ ಹಚ್ಚಿ ತಿಕ್ಕ್ಯಾರ ಕೆಂಪಗ ನೀ ಬುಳ್ಳದಿ. ಕೆಂಪಿನಾಗ ಬಟ್ಟದಂಗ ಇಲ್ಲ ನೋಡ ನಟ್ಟಾನ ಶರೀರ, ಕೆಂಪಿನಾಗ ಬಟ್ಟದಂಗ ಇಲ್ಲ ನೆಟ್ಟಾನ ಶರೀರ, ಬಾಯಾಗ ಬರಟ ಕಣ್ಣಾಗ ಸೆಳೆತ ತೀಡಿತ್ತ ಮೈವಾಟ, ಹುಡುಗಿಗೆ ದಿನ ದಿನ ಕಾಟಾಟ ನಿನ್ನ ಕನಸಿನ ಅರಬಾಟ. ಲಕ್ಷ್ಮಿ ಶಿರೋಳ ನಿನ್ನ ಮಾರಿ ಸುಬರಗಣ ಹಾಕ್ಯಾರ ಯಾರ್ಯಾರ, ಲಕ್ಷ್ಮಿ ಶಿರೋಳ ಮಾರಿ ಸುಬರಗಣ ಹಾಕ್ಯಾರ ಯಾರ್ಯಾರ. ಹೊಳೆದಂಡಿ ಪೇರು ಬಣದಾಗ ಮಳದಂಗಡಿ ಹೊಳೆದಿ, ನಿಂತ ನೀರಿ ಹುಣ್ಣಿಮೆ ಚಂದಿರ ಕಂಡಂಗ ನೀ ಕಾಣತಿ. ಹೊಳದಂಡೆ ತಿರುಬಾರ್ದಾಗ ರಸಗುಲ್ಲ ಮಾಡ್ದಂಗ ನೀನು ಹೊಳ್ಳಿತಿ. ನಿಂತ ನೀರಿನಾಗ ಹುಣ್ಣಿಮೆ ಚಂದಿರ ಕಂಡಂಗ ನೀ ಕಾಣತಿ. ಮೇಕಪ್ಪದಾಗ ನಿನ್ನ ಬ್ಯಾಕಪ್ಪ ಹೊಡೆದೀನಿ ಮನಸ್ಸಿನ ಮೆಮರ್ಯಾಗ. ಮೇಕಪ್ಪದಾಗ ನಿನ್ನ ಬ್ಯಾಕಪ್ಪ ಹೊಡೆದಿ ಮನಸ್ಸಿನ ಮೆಮರ್ಯಾಗ.
ಹೌದಾ?
ದಿನಕ್ಕೊಂದ ಸಾರಿ ನೆನೆಸ್ಕೊಂಡ ನೋಡ್ತೀನಿ ನಿನ್ನ ಫೋಟೋ ಫೋನಿನಾಗ. ಹುಡುಗಿ ಮನಸೈತಿ ನಿನ್ನ ಮ್ಯಾಲ, ಬೆಲೆ ಒಗಿತೀನಿ ವಾರದಾಗ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರದಲ್ಲ ಹಾಕ್ಯಾರ ಯಾರ್ಯಾರ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿಸು ಬರದ ಹಾಕ್ಯಾರ ಯಾರ್ಯಾರ. ನೀ ನಕ್ಕಾಗ ಬಾಳ ಚಂದ ಯಾರಿಲ್ಲ ನಿನ್ನ ಮುಂದೆ, ನಿನಗೆಂತ ಚೆಲುವ್ಯಾರ. ಹುಡುಗಿ ಜಗದಾಗಿಲ್ಲ ಯಾರ, ಹುಡುಗಿ ಜಗದಾಗಿಲ್ಲ ಯಾರ. ಲಾ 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 ಲಾ.
ಬರ್ತೇನೆ,
ಹೊಂಟ್ಯಾ?
ಬಿಡಂಗಿಲ್ಲ.
ಯಾರ್ನ?
ನಡುವೂರಾಗ ಕಡದರ ಕಡೆಯಲ್ಲಿ ತರತಿನ
ಹ್ಞೂ
ತರತನ ಬಿಡುದಿಲ್ಲ.
ಬಿಟ್ಟರು ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಲ್ಲ, ನಿಮ್ಮಪ್ಪಾದಾನಲ್ಲ, ಯಾರು ಅಂಜಕಿ ನನಗಿಲ್ಲ.
ಹೌದ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ.
ತರ್ತನ ಬಿಡುವುದಿಲ್ಲ, ಬಿಟ್ಟರ ಜಾತಿ
ಜರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ನಾನಲ್ಲ, ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದಿನ ಕಡಿಗಾಗಿ ಬಾರ ನನ್ನ ಹಿಂದಿಂದ, ನನ್ನ ಗೆಳತಿ ಮುಂದಿಂದ, ಸತ್ತಾಗಿ ನಿಂತನ ನಾಯಿಂದ. ಈ ನಕ್ಕದಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಈ ನಕ್ಕದಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಗಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಗಿ.
ಹಿನಲ ಗೆಳತನ ಸಾಲಿಗೆ ಹೋಗಾಗಿ ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿತ್ತ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮದಳ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನು ಹನ್ನೊಂದಾಗೆ ನೀ ಹೋದ ಮ್ಯಾಲ ನಡುವೂರಾಗ ಗಡದರ ಗಡಿ ಕರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ. ಏನಾಗ್ತದೆ ಆಗಲಿ ಗೆಳತಿ ನಿನ್ನ ಸಂಬಂಧ. ಲ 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 ಲ.
ಹೋಗಿ ಬರ್ತೀಯಾ?
ಲಕ್ಷಮ್ಮ ಬರ್ಲ್ಯಾ ಹೋಗಿ ಬರ್ತೇನೆ, ಮತ್ತೆ ಇನ್ನೂ ಒಂದು ಸನ್ನಿವೇಶಕ್ಕೆ ಬರ್ತೇನೆ.
ಹೊಂಟ್ಯಾ? ಆಯ್ತು ರಜಾ, tata, see you.
Bye, hi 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 you.
ಹೋಗ ಹೋಗ, ಕರ್ಮಾರವನ ಹಳೆ ಕರ್ಮಾರವನ, ನನ್ನಂತ ಹುಡುಗಿನ ಬೇಕಾ ನಿನಗಂತೀನಿ. ಹೋಗೋ, ನಾ ಸಿಗುದು ಯಾ ಮಾತಾ ಅಂತೀನಿ. ಹೋಗ್ಲಿ, ಈ ಕಡೆ ಯಾರೋ ಬರಾಕತ್ತಾರ, ಅವ್ರನ್ನೂ ಕೇಳಿ ಕೈಯಾಡ್ಸಿ ಕೈ ಬಿಟ್ಟು ಹೊಂಟ್ರ ಏನು ಹೊಕ್ಕೈತ್ರಿ ನಮ್ಮ ಅಪ್ಪನ ಗಂಟತ್ತೀನಿ. ನಾ ಬಿಡೋ ಮಗಳ ಅಲ್ಲ, ಆದ್ರೂ ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳತನ್, ಕೈ ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡಕ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡಕ ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳತನ್, ಕೈ ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡಕ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡಕ ಅಳಗಾಲ. ಬಂದನ್ ಸುಟ್ಟ ಇದನ್ನ ಕೇಳೋದು.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ತಪ್ಪಿದ ನನ್ನ ಬೈ ನಾ ಎಲ್ಲದಕ್ಕೂ ಸೈ, ತಪ್ಪಿದ.